ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಈ ಒಂದು ವಿಡಿಯೋದಲ್ಲಿ JCB 3DX ಮಾರಾಟಕ್ಕೆ ಸಿದ್ಧವಾಗಿರುವಂಥದ್ದು ಸ್ನೇಹಿತರೆ. ಇದರ ಒಂದು ಮಾರಾಟದ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡ್ಕೊಂಡು ಬರೋಣ ಸ್ನೇಹಿತರೆ. ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ, ಈ ಒಂದು ಚಾನಲ್ನಲ್ಲಿ ಸೆಕೆಂಡ್ ಹ್ಯಾಂಡ್ ಗಾಡಿಗಳು ಮಾರಾಟಕ್ಕಿದ್ದರೆ ಅಪ್ಲೋಡ್ ಮಾಡ್ತಾ ಇರ್ತೀವಿ ಸ್ನೇಹಿತರೆ. ಅದಕ್ಕೆ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಹತ್ರ ಹಾಗೂ ನಿಮ್ಮ ಫ್ರೆಂಡ್ಸ್ ಹತ್ರ ಯಾವುದೇ ಸೆಕೆಂಡ್ ಹ್ಯಾಂಡ್ ಗಾಡಿಗಳು ಮಾರಾಟಕ್ಕಿದ್ದರೆ ಅವುಗಳ ಫೋಟೋಗಳನ್ನು ಹಾಗೂ ಫುಲ್ ಡೀಟೇಲ್ಸನ್ನು ನಾನು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರುವ ನನ್ನ ವಾಟ್ಸಪ್ ನಂಬರ್ಗೆ ಕಳುಹಿಸಿಕೊಟ್ರೆ ನಾವು ನಮ್ಮ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿ ಕೊಡುತ್ತೇವೆ ಸ್ನೇಹಿತರೆ. ಹಾಗೆ ಈ ಒಂದು ಟ್ರ್ಯಾಕ್ಟರ್ನ JCB 3DXನ ಮಾರಾಟದ ಮಾಹಿತಿಯನ್ನು ನೋಡೋದಾದ್ರೆ ಸ್ನೇಹಿತರೆ, ಈ ಒಂದು JCB ಬಂದು 2015ರ ಮಾಡೆಲ್ ಆಗಿರುವಂಥದ್ದು ಸ್ನೇಹಿತರೆ. 2015ರ ಮಾಡೆಲ್ ಆಗಿರುವಂಥದ್ದು. ಹಾಗೆ ಈ ಒಂದು ಗಾಡಿ ಗುಡ್ ಕಂಡೀಷನನ್ನು ಹೊಂದಿರುವಂಥದ್ದು. ಪೇಪರ್ಸ್ ಎಲ್ಲ ಫುಲ್ ಕ್ಲಿಯರ್ ಆಗಿದೆ ಅಂತ ಓನರ್ ಹೇಳ್ತಾ ಇದ್ದಾರೆ. ಹಾಗೆ ಈ ಒಂದು JCB ಇರುವ ಲೊಕೇಶನ್ ನೋಡೋದಾದರೆ ಶಿವಮೊಗ್ಗ. ಶಿವಮೊಗ್ಗ ಲೊಕೇಶನ್ಗಾದರೆ ಈ ಒಂದು JCB 3DX ಮಾರಾಟಕ್ಕೆ ಸಿದ್ಧವಾಗಿರುವಂಥದ್ದು ಸ್ನೇಹಿತರೆ. ಇದರ ಒಂದು ಮಾರಾಟದ ಬೆಲೆಯನ್ನು ನೋಡೋದ ಸ್ನೇಹಿತರೆ, 18 ಲಕ್ಷ ಹೇಳ್ತಿದ್ದಾರೆ ಓನರ್. ಎಷ್ಟು? 18 ಲಕ್ಷ ಓನರ್ ಹೇಳ್ತಾ ಇದ್ದಾರೆ. ತೆಗೆದುಕೊಳ್ಳುವಾಗ, ಮಾತನಾಡುವಾಗ ಬೆಲೆ ಹೆಚ್ಚು ಕಡಿಮೆ ಆಗ್ಬೋದು ಸ್ನೇಹಿತರೆ. ಇದೇನು ಫಿಕ್ಸ್ ರೇಟ್ ಅಲ್ಲ, ಇನ್ನೂ ಕಡಿಮೆ ಮಾಡಿ ಕೊಡ್ತೀನಿ ಅಂತ ಓನರ್ ಹೇಳ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ನೀವು ಆನ್ಲೈನ್ ಪೇಮೆಂಟನ್ನು ಮಾಡ್ಲಿಕ್ಕೆ ಹೋಗ್ಬೇಡಿ. JCB ಇರುವ ಲೊಕೇಶನ್ಗೆ ಹೋಗಿ ಅದರ ಕಂಡೀಷನ್ ಎಲ್ಲ ನೋಡ್ಕೊಂಡು ಆಮೇಲೆ ಖರೀದಿ ಮಾಡಿ. ಕೆಳಗೆ ಟೈಟಲ್ನಲ್ಲಿ ಓನರ್ ನಂಬರನ್ನು ಕೊಟ್ಟಿದ್ದೀನಿ ಸ್ನೇಹಿತರೆ, ಕರೆ ಮಾಡಿ ಖರೀದಿ ಮಾಡಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.